Silicon ಸಿಟಿಯಲ್ಲಿ ಒಂದು ವಾರದಿಂದಲೂ ಕೂಡ ಸಾಕಷ್ಟು ಗಾಳಿ ಬೀಸ್ತಾ ಇದೆ. ಈ ಒಂದು ಗಾಳಿಯ ರಭಸಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಇರ್ತಕ್ಕಂತಹ ವಯಸ್ಸಾದಂತಹ ಮರಗಳೇನಿರ್ತವೆ, ಆ ಮರಗಳು ಈಗಾಗಲೇ ನೆರಳಕ್ಕೆ ನೆಲಕ್ಕೆ ಉರುಳ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ನಾನು ಕ್ವೀನ್ಸ್ ರಸ್ತೆಯಲ್ಲಿದ್ದೀನಿ. ಸೊ ಈ ಒಂದು ಕ್ವೀನ್ ರಸ್ತೆಯಲ್ಲಿ ಈಗಾಗಲೇ ಒಂದು ಮರ, ಬೃಹತ್ ಗಾತ್ರದ ಮರ ಬಿದ್ದಿದೆ. ಈ ಒಂದು ಬಿದ್ದಂತಹ ರಭಸಕ್ಕೆ ಈಗಾಗಲೇ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಸೊ ಇದು ಈ ಒಂದು ರಸ್ತೆ, ಕ್ವೀನ್ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಪ್ರತಿದಿನ ಕೂಡ ಲಕ್ಷಾಂತರ ವೆಹಿಕಲ್ಗಳು ಸಂಚಾರವನ್ನ ಮಾಡುತ್ತವೆ. ಆ ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ವಯಸ್ಸಾದ ಮರಗಳು ಕೂಡ ಇದೆ. ಈ ಮರಗಳನ್ನ ತೆರವು ಮಾಡ್ಬೇಕನ್ನೋ ಕುರಿತಾಗಿ ಇಲ್ಲಿನ ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಬಿಬಿಎಂಪಿಗೆ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಈ ಒಂದು ಮರಗಳನ್ನ ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗಿಲ್ಲ. ಸೊ ಈ ಕಾರಣದಿಂದಾಗಿ ಇವತ್ತು ಗಾಳಿಯ ಪ್ರಮಾಣ ಹೆಚ್ಚಿನದಾಗಿ ಇದ್ದಿದ್ರಿಂದ ಬೃಹತ್ ಗಾತ್ರದ ಮರ ಈಗಾಗಲೇ ನೆಲಕ್ಕೆ ಉಳಿರ್ತಕ್ಕಂಥದ್ದು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಇನ್ನು ಆ ಮರ ಬಿದ್ದಂತಹ ರಭಸಕ್ಕೆ ಈಗಾಗಲೇ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲ ಆ ಒಂದು ಆ ಸಂದರ್ಭದಲ್ಲಿ ಅದೃಷ್ಟವಶಾತ್ ಯಾರು ಕೂಡ ಸ್ಥಳದಲ್ಲಿ ಯಾರು ಕೂಡ ಇರಲಿಲ್ಲ. ಸೊ ಹೀಗಾಗಿ ಯಾವುದೇ ರೀತಿಯಂತಹ ಪ್ರಾಣಹಾನಿ ಆಗಿಲ್ಲ. ಆದ್ರೆ ಎರಡು ಕಾರುಗಳು ಸಂಪೂರ್ಣವಾಗಿ ಈಗಾಗಲೇ ಜಖಂ ಆಗಿದೆ. ಜೊತೆಗೆ ನೋಡ್ತಾ ಹೋಗ್ಬೋದು, ಮರ ಅಲ್ಲಿ ಎಷ್ಟು ಗಾ ದೊಡ್ಡ ಗಾತ್ರದ ಮರ ಅನ್ನುವುದು ಕೂಡ ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಇನ್ನು ಈ ಒಂದು ಮರದ ಪಕ್ಕದಲ್ಲಿ ಇನ್ನೊಂದು ಬೃಹತ್ ಗಾತ್ರದ ಮರ ಕೂಡ ಇದೆ. ಆ ಮರದ ಮರವು ಕೂಡ ಈಗಾಗಲೇ ನೆಲಕ್ಕೆ ಉರುಳುವಂತಹ ಹಂತದಲ್ಲಿ ಕೂಡ ಇರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಮರಗಳ ಸ್ಥಿತಿಗತಿಗಳ ಬಗ್ಗೆ ಜನರು ಏನ್ ಹೇಳ್ತಾರೆ ಅನ್ನೋ ಕುರಿತಾಗಿ ಇನ್ನ ಸ್ಥಳೀಯರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಮರ ಬಿದ್ದಿದೆ, ನೀವು ಕೂಡ ಇಲ್ಲೇ ಇರ್ತೀರಾ. ಸೊ ಏನ್ ಹೇಳ್ತೀರಾ ಸರ್, ಈ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಏನ್ ಹೇಳ್ತೀರಾ ಅಂತ?
ಹೌದು ಮೇಡಮ್, ಇದೇ ಪ್ರಿಸ್ಟೇಜ್ ಸೆಂಟರ್ ಪಾಯಿಂಟ್ ಕಾರ್ನರಲ್ಲಿ ನಮ್ಮ ಕಮರ್ಷಿಯಲ್ ಬಿಲ್ಡಿಂಗ್ ಇದೆ. ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದೀನಿ. ಇದೇ ರೋಡಲ್ಲಿ ಈ ಶನಿವಾರ ಆಗಿರೋದ್ರಿಂದ ಇವತ್ತು ಪಬ್ಲಿಕ್ ಕಡಿಮೆ ಇದೆ. ಆದರೆ ಬೇರೆ ದಿವಸಗಳಲ್ಲಿ ಅಂದರೆ ಇಲ್ಲಿ ಸೆಂಟ್ ವಿಧಾನಸೌಧ, ಕ್ವೀನ್ಸ್ ರೋಡ್ ಮತ್ತು ಕಾಂಗ್ರೆಸ್ ಆಫೀಸು ಎಲ್ಲ ಆ ಥರ ಇದೆ. ಬಟ್ ಇಲ್ಲಿ ವೆಹಿಕಲ್ಲು ಕ್ರೌಡ್ ಕೂಡ ಅದೇ ಥರ ಇರುತ್ತೆ. ವೆಹಿಕಲ್ಸು ವಾಕಿ ಅಂದರೆ ವೆಹಿಕಲ್ಸ್ ಅಲ್ಲ, ಜನರು ವಾಕಿಂಗು ಬೇರೆ ಮಾಡ್ತಾ ಇರ್ತಾರೆ. ಹದಿನೈದು ಇಪ್ಪತ್ತು ವರ್ಷದಿಂದ ವಾಕಿಂಗ್ ಮಾಡ್ತೀನಿ, ಬಟ್ ಯಾರು ಹೆಲ್ಮೆಟ್ ಹಾಕ್ಕೊಳ್ಳೋದಿಲ್ಲ. ಬಟ್ ಒಂದು ಮರ ಕಡಿಯೋದಕ್ಕೆ ನಾನು ಒಂದು ಬಿ ಬಿ ಎಂ ಪಿ ಪರ್ಮಿ ಇದು ಪರ್ಮಿಷನ್ ಕೇಳಿದಾಗ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಇದು ಮಾಡ್ತಾರೆ. ಬಟ್ ಈ ಮರಗಳೆಲ್ಲ ಹಂಡ್ರೆಡ್ ನೂರು ನೂರೈವತ್ತು ವರ್ಷ ಆಗಿರುತ್ತೆ, ನೂರೈವತ್ತು ವರ್ಷ ಆಗಿರುತ್ತೆ. ಪರ್ಮಿಷನ್ ಕೇಳಿದ ತಕ್ಷಣ ಈ ಹಳೆ ಮರಗಳನ್ನ ಪರ್ಮಿಷನ್ ಕೊಟ್ಟು ತೆಗೆಸ್ಬಿಟ್ರೆ ಒಳ್ಳೇದಿರುತ್ತೆ. ಹಾಗೂ ಓಡಾಡೋಕ್ಕೆ ಜನರಿಗೆ ಒಂದು ಫುಟ್ಪಾತು ಫುಟ್ಪಾತ್ ಕೂಡ ಒಂದು ಒಂದು ಅನುಕೂಲ ಮಾಡಿಕೊಡ್ಬೇಕು. ಈ ಥರ ಮಾಡಿದ್ರೆ ಈ ಪ್ರತಿಯೊಂದು ಪ್ರಜೆಗಳ ಒಂದು ಪ್ರಾಣ ಪ್ರಾಣ ಹಾನಿ ಆಗೋದು, ವೆಹಿಕಲ್ಸ್ ಹಾನಿ ಆಗೋದು ಇವೆಲ್ಲ ಕಡಿಮೆ ಆಗುತ್ತೆ. Yes madam.
ಅಲ್ಲ ಸರ್, ಈಗ ಇದೊಂದೇ ಮರ ಅಲ್ಲ, ಆಲ್ಮೋಸ್ಟ್ ಈ ರೋಡಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ವಯಸ್ಸಾದ ಮರಗಳೇ, ಅಂದ್ರೆ ಮರ ತೆರವು ಮಾಡ್ಬೇಕಾದಂತ ಮರಗಳೇ ಇರೋದಿಲ್ಲಿ.
Yes madam, hundred ಹೌದು ಹೌದು ಹಂಡ್ರೆಡ್ ಫಿಫ್ಟಿ ಇಯರ್ಸ್ ಹೌದು.
ಸೊ ಆದಷ್ಟು ಬೇಗ ತೆರವು ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ ಅಧಿಕಾರಿಗಳು.
ಅವರ ಅವರಾಗ ಅವರಿಗೆ ಬಿ ಬಿ ಎಂ ಪಿನವರು ಒಂದು ಮುಂದಾಲೋಚನೆ ತಗೊಂಡು ಅವರಾಗಿ ಅವರ ತೆರವು ಮಾಡಿಸಿದ್ರೆ ಒಳ್ಳೇದಿರುತ್ತೆ ಮೇಡಮ್.
ಹ್ಮ್ ಹ್ಮ್ ಅಲ್ಲ, ಈಗ ಎರಡು ಕಾರುಗಳು ಜಖಂ ಆಗಿದೆ, ಅಕಸ್ಮಾತ್ ಆಗಿ ಜನ ಇದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ?
ಪ್ರಾಣಾಪಾನಿ ಕ ಪ್ರಾಣಾಪಾನಿ ಅಂತೂ ಖಂಡಿತ ಆಗ್ತಾ ಇತ್ತು. ನಾನೇ ಈಗಾಗಲೇ ಪ್ರತಿ ದಿವಸ ನೋಡ್ತಾ ಇರ್ತೀನಿ. ಸಂಜೆ ಹೊತ್ತು ಪ್ರತಿ ಅಂದರೆ ಈ ರೆಸಿಡೆನ್ಷಿಯಲ್ ಇದ್ದಾರಲ್ಲ, ಅವ್ರು ವಾಕಿಂಗ್ ಮಾಡ್ತಾ ಇರ್ತಾರೆ, ಏನು ಹೆಲ್ಮೆಟ್ ಏನು ಹಾಕ್ಕೊಳ್ಳೋದಿಲ್ಲ. ಅಂದರೆ ಈ ಒಂದು ಎರಡು ಬದಿಯಲ್ಲಿ ಎರಡು ಕಾರ್ ಪಾರ್ಕಿಂಗ್ ಮಾಡ್ತಾರೆ. ಆ ಸೆಂಟ್ರಲ್ ಬರೋರ್ಗೂ ಜಾಗ ಇರೋದಿಲ್ಲ. ಕೆಲವೊಂದು ಜನ ಓಡಾಡ್ತಾನೆ ಇರ್ತಾರೆ, ಪ್ರಾಣಾಪಾನಿ ಆಗೋ ಚಾನ್ಸಸ್ಸು ಇರುತ್ತೆ. ದಯವಿಟ್ಟು ಗಮನ ಇದು ಅಧಿಕಾರಿಗಳು ಗಮನ ಹರಿಸಿ ಯಾವುದೇ ಹಳೆಯ ಮರ ಇರತ್ತೆ, ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಸಪೋಸ್ ಈ ಮ ಈ ಮದ್ ಮನೆ ಎದುರುಗಡೆ ಇಂಥ ಮರಗಳಿದ್ದು ಪರ್ಮಿಷನ್ ಕೇಳಿದ್ರೆ ಬಿ ಬಿ ಎಂ ಪಿಯಿಂದ ಈಸಿಯಾಗಿ ಪರ್ಮಿಷನ್ ಕೊಟ್ಟು ಆ ಹಳೆ ಮರನ ತೆಗೆಸ್ಬಿಟ್ಟು ಹೊಸ ಹೊಸ ಗಿಡಗಳನ್ನ ಹಾಕೋದಕ್ಕೆ ಒಂದು ಪರ್ಮಿಷನ್ ಕೊಟ್ಟರೆ ಈ ಬೆಂಗಳೂರಲ್ಲಿ ಇಂಥ ಒಂದು ಘಟನೆಗಳಾಗೋದು ಕಣ್ ಕಡಿಮೆ ಆಗುತ್ತೆ.
ಇನ್ನೂ ಕೂಡ ತೆರವು ಮಾಡಿಲ್ಲ, ಎಷ್ಟು ಸಮಸ್ಯೆ ಆಗ್ತಿದೆ ಇದರಿಂದ ಅಂತ?
ಹೌದು ಮ್ಯಾಮ್, ತುಂಬ ಕಷ್ಟ ಆಗ್ತಾಯಿದೆ. ಇವ್ರು ಬರೋ ಹೋಗೋಕೆಲ್ಲ ತುಂಬ ತಾಪತ್ರ ಆಗ್ತಾಯಿದೆ. ಬಂದರೆ ಮೇನ್ ಬಂದು ಈ ಥರ ಹಳೇ ಇದು ಗಿಡ ಗಿಡಗಳು ಅಲ್ಲಿ ಮರಗಳು ಏನಿದೆ, first B B M P must check ಮಾಡಬೇಕು ಅದು ಏನಿದೆ ಅಂತ. ಡ್ರೈ ಆಗಿ ಸಮ್ಮರ್ ಸೀಸನಲ್ಲಿ ಡ್ರೈ ಆಗಿ ಎಲ್ಲ ಇದಾಗಿದೆ, ಪ್ರಾಬ್ಲಮ್ ಆಗಿ. ಈಗ ಈ ಟೈಮಲ್ಲಿ ಮಳೆ ಇದು ಬರೋ ಟೈಮಲ್ಲಿ ಚಾನ್ಸಸ್ ಇದೆ, ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಗಿಡ ಬೀಳೋ ಚಾನ್ಸಸ್. ಆವಾಗ ಇವರು ಚೆಕ್ ಮಾಡ್ಬೇಕು ಯಾವ್ದು ಇದೆ ಅಂತ. ಆ ಥರ ಇದ್ದರೆ ಕಟ್ ಮಾಡಬೇಕು. ಅದೆಲ್ಲ ಸ್ವಲ್ಪ ತೊಂದರೆಗಳಾಗಿ ತುಂಬ ಆಗಿದೆ ಇವ್ರಿಗೆ. ಬೇರೆ ಈ ಥರ ಟೈಮಲ್ಲಿ ಆಗಿದೆ, ಒಂದು ಎರಡು ಮೂರು ಗಾಡಿ ಅಂತ ಈ ರೋಡಲ್ಲಿ ಆಗಿದೆ ಆ ಥರ. ಲಾಸ್ಟ್ ಟೈಮ್ ಒಂದು ಗಾ ಅಲ್ಲಿ ಒಂದು ಮರ ಬಿದ್ದೈತು ಮುಂದೆ ಒಂದು, ಈ ರೋಡಲ್ಲಿ ಎರಡು ಮೂರು ಆಗಿತ್ತು, ಅದು ಪ್ರಾಬ್ಲಮ್ ಆಗಿದೆ ಈ ಥರ ಎಲ್ಲ.
ಅಲ್ಲ, ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇನ್ನು ಎಷ್ಟು ಬಲಿ ಬೇಕು ಅಂತ? ಕಾರ್ಗಳು ಜಖಂ ಆಗಿದೆ, ಜನ ಇದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ?
ಅದೇ ಮೇಡಮ್ ಮೇನ್ ಅದು ಅಮ್ಮ ಏನೋ ಅನಾಹುತ ಆಗಿಲ್ಲ, ಗಾಡ್ ಗಾಡ್ ಗಿಫ್ಟ್ ಮೇನು. ಬಟ್ ಇವ್ರು ಮಾಡಿರೋದು ಸ್ವಲ್ಪ ಟೆಸ್ಟ್ ಮಾಡ್ಬೇಕು, ಯಾವ್ದು ಮರಗಳು ಇದೆ, ಯಾವುದು ಲೈವ್ ಇದೆ, ಇಲ್ಲ ಡೆತ್ ಆಗಿದೆ ಯಾವುದು, ಅದು ಹೊರಗಡೆ ಏನಾಗಿದೆ ಪ್ರಾಬ್ಲಮ್ಮು ಅದೆಲ್ಲ ಚೆಕ್ ಮಾಡಿ ಇವ್ರು ಕಟ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಎಲ್ಲರಿಗೂ. ಈಗ ನೋಡಿ ಬರೋರಿಗೆ ಆ ಕಡೆಯಿಂದ ಈಗ ಹೋಗೋಕ್ಕಾಗಲ್ಲ, ಮರ ಬರೋಕ್ಕೂ ಆಗಲ್ಲ, ಅಲ್ಲಿರೋ ರೆಸಿಡೆನ್ಸ್ ತುಂಬ ಕಷ್ಟ ಆಗ್ತಾಯಿದೆ. ಅದು ಮೇನ್ ಪ್ರಾಬ್ಲಮ್.
ನಿಮ್ಮ ಹೆಸರು?
Thank you. Mazhar ಅಂತ ನನ್ನ ಹೆಸರು.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬಾರಿ ನಾವು ಕಂಪ್ಲೇಂಟ್ ಕೂಡ ಮಾಡಿದೀವಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಬಿಎಂಪಿ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಂಡಿಲ್ಲ. ಇದರ ಪರಿಣಾಮವಾಗಿ ಈಗ ಒಂದು ಬೃಹತ್ ಗಾತ್ರದ ಮರ ಬಿದ್ದಿದೆ. ಸೊ ಇದರಿಂದಾಗಿ ಎರಡು ಕಾರುಗಳು ಈಗ ಸಂಪೂರ್ಣವಾಗಿ ಜಖಂ ಆಗಿದೆ. ಅಕಸ್ಮಾತ್ ಆಗಿ ಇಲ್ಲಿ ಜನ ಇದ್ದಿದ್ರೆ ಅದರ ಹೊಣೆಯನ್ನೇ ಯಾರು ಹೊತ್ಕೊಳ್ತಾ ಇದ್ರು ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಇಲ್ಲ ಪಬ್ಲಿಕ್ಸ್ ಕೂಡ ಈಗಾಗಲೇ ಕೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಪೂರ್ಣಿಮಾ, ಟಿವಿ ನೈನ್, ಬೆಂಗಳೂರು.